ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಹುಣ್ಣಿಮೆಯ ದಿವಸ ಸಂಭವಿಸುವಂತಹ ಚಂದ್ರಗ್ರಹಣದ ಬಗ್ಗೆ ನಾವು ಮಾಹಿತಿ ಎನ್ನುವಂಥದ್ದನ್ನು ತಿಳಿದುಕೊಳ್ಳೋಣ. ಈ ಚಂದ್ರಗ್ರಹಣವು ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಪ್ರಾರಂಭ ಆಗತ್ತೆ. ಅದೇ ರೀತಿಯಾಗಿ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಮುಕ್ತಾಯ ಎನ್ನುವಂಥದ್ದಾಗತ್ತೆ. ಈ ಒಂದು ಗ್ರಹಣವು ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಸಂಭವಿಸುವಂಥದ್ದಿದೆ. ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಚಂದ್ರನಿಗೆ ರಾಹುಗ್ರಹಣ ಎನ್ನುವಂಥದ್ದಾಗ್ತದೆ. ಅದಕ್ಕೋಸ್ಕರವಾಗಿ ಕುಂಭರಾಶಿ, ಕರ್ಕರಾಶಿ, ವೃಶ್ಚಿಕ ರಾಶಿ ಮತ್ತು ಮೀನರಾಶಿಯವರಿಗೆ ಅಶುಭ ಫಲ ಎನ್ನುವಂಥದ್ದು ಉಂಟಾಗುವಂತಹ ಯೋಗ ಎನ್ನುವಂಥದ್ದು ಇರ್ತದೆ. ಹಾಗಾದರೆ ಈ ಕುಂಭರಾಶಿ, ಕರ್ಕರಾಶಿ, ವೃಶ್ಚಿಕ ರಾಶಿ, ಮೀನರಾಶಿಯವರು ಏನು ಮಾಡಬೇಕು ಅಂತ ಕೇಳಿದರೆ, ಒಂದು ಶ್ಲೋಕ ಎನ್ನುವಂಥದ್ದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಅದನ್ನು ನೀವು ಬರ್ಕೊಳ್ಬೇಕು. ಒಂದು ಕಾಗದದಲ್ಲಿ ಬರ್ಕೊಂಡು ಅದನ್ನು ಗ್ರಹಣ ಕಾಲದಲ್ಲಿ ಹೇಳ್ಕೊಳ್ತಾ ಬರಬೇಕು. ಗ್ರಹಣ ಮುಗಿದ ನಂತರ ಸ್ನಾನವನ್ನು ಮಾಡಿಕೊಂಡು ಅದರೊಂದಿಗೆ ದಕ್ಷಿಣೆಯನ್ನು ಇಟ್ಟು ಚಂದ್ರನಿಗೆ ಸಂಬಂಧಪಟ್ಟಂಗೆ ಅಕ್ಕಿಯನ್ನು ಅಥವಾ ಶ್ಯಾಮೆ ಅಕ್ಕಿಯನ್ನು, ರಾಹುವಿಗೆ ಸಂಬಂಧಪಟ್ಟಾಗೆ ಉದ್ದನ್ನು ದಾನವಾಗಿ ನೀಡಬೇಕು. ಇನ್ನು ಆಹಾರವನ್ನು ಸೇವಿಸುವಂತಹ ವಿಚಾರಕ್ಕೆ ಅಂತ ಹೇಳಿ ಬಂದರೆ, ಸಾಮಾನ್ಯವಾಗಿ ಆರೋಗ್ಯವಂತರಾಗಿರುವಂಥವರು ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷದ ತನಕ ಆಹಾರ ಎನ್ನುವಂಥದ್ದನ್ನು ಸ್ವೀಕಾರ ಮಾಡ್ಬೋದು. ಅಶಕ್ತರಾಗಿರ್ತಕ್ಕಂಥವರು, ರೋಗಿಗಳು ಅಥವಾ ಚಿಕ್ಕ ಮಕ್ಕಳು ಎನ್ನುವಂಥವ್ರಿದ್ದರೆ ಮಧ್ಯಾಹ್ನ ಮೂರು ಮೂವತ್ತರ ತನಕನೂ ಕೂಡ ಆರೋಗ್ಯ ಎನ್ನುವಂಥದ್ದನ್ನು ಸೇವನೆ ಮಾಡ್ಬೋದು. ಗ್ರಹಣ ಕಾಲದಲ್ಲಿ ತರ್ಪಣಾದಿಗಳನ್ನೇ ನೀಡುವಂಥವರಿದ್ದರೆ ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದ ನಂತರ ತರ್ಪಣ ಎನ್ನುವಂಥದ್ದನ್ನು ಮಾಡಬೇಕಾಗತ್ತೆ. ಇನ್ನು ಅದೇ ಪೌರ್ಣಮಿಯ ದಿವಸ ಯಾರದ್ದಾದರೂ ಶ್ರಾದ್ದ ಎನ್ನುವಂಥದ್ದು ಬರುವಂಥದ್ದಿದ್ದರೆ ಆ ಶ್ರಾದ್ದ ಎನ್ನುವಂಥದ್ದನ್ನು ಆ ದಿನ ಮಾಡೋಕ್ಕಾಗಲ್ಲ. ಮಾರನೇ ದಿವಸ ಎಂಟನೇ ತಾರೀಕಿಗೆ ಆ ಶ್ರಾದ್ದ ಎನ್ನುವಂಥದ್ದನ್ನು ಮಾಡಬೇಕಾಗ್ತದೆ. ಸಾಧ್ಯ ಆಗುವಂಥವರು ಆ ಗ್ರಹಣದ ಕಾಲದಲ್ಲಿ ಸ್ನಾನ ಎನ್ನುವಂಥದ್ದನ್ನು ಮಾಡಿ ಭಗವಂತನ ಆರಾಧನೆ ಎನ್ನುವಂಥದ್ದನ್ನು ಸಾಧ್ಯವಾದಷ್ಟು ಮಾಡಿ. ಇನ್ನು ಮಾರನೇ ದಿವಸ ಗ್ರಹಣ ಎನ್ನುವಂಥದ್ದು ಬಿಟ್ಟ ನಂತರದಲ್ಲಿ ಸಮುದ್ರ ಸ್ನಾನ ಅಥವಾ ನದಿ ಸ್ನಾನ ಎನ್ನುವಂಥದ್ದನ್ನು ಮಾಡಲಿಕ್ಕೆ ಸಾಧ್ಯ ಆಗುವಂಥವ್ರಿದ್ದರೆ ಅವರು ಅದನ್ನು ನದಿ ಸ್ನಾನ, ಸಮುದ್ರ ಸ್ನಾನ ಎನ್ನುವಂಥದ್ದನ್ನು ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗೆ ಕಾಮೆಂಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಮತ್ತೆ ಸಿಗ್ತೀನಿ.